ನಿನ್ನ ಚಿಂತೆನೆ ಮರಿಬೇಕಾದ್ರೆ
ಮರಿಬೇಕಾದ್ರೆ
ಓ ಬಾ, ನಮ್ ಜೊತೆಲಿ ಒಂದ್ ಸ್ವಲ್ಪ ಪೆಗ್ಗಾಕು.
ಬೇಡ ಸರ್, ಅಭ್ಯಾಸ ಇಲ್ಲ ಸರ್.
ಅಭ್ಯಾಸ ಮಾಡ್ಕೊಳ್ಬೇಕು ಕಣೋ.
ಬೇಡ ಸರ್, ಪ್ಲೀಸ್, ಇವೆಲ್ಲ ಅಭ್ಯಾಸ ಇಲ್ಲ ಸರ್, ಬೇಡ.
ಅಭ್ಯಾಸ ಮಾಡ್ಕೋಬೇಕು.
ಬೇಡ ಸರ್,
ಯಾವುದೇ ಸಮಸ್ಯೆಗೂ ಒಂದು ಪರಿಹಾರ ಇದ್ದೇ ಇರುತ್ತೆ.
ಬೇಡ ಸರ್,
ಪ್ಲೀಸ್.
ಬೇಡ ಸರ್.
ಒಬ್ಬರ ಸುಖಕ್ಕೆ ಒಬ್ಬರು ಕೊಲ್ಲುವ ಜನರು ಇಲ್ಲುಂಟು.
ಇಟ್ಕೋ ಅಷ್ಟೇ.
ಕಬ್ಬಿನ ಹಾಲೆಂದು ವಿಷವನ್ನು ಕುಡಿಸುವ ನೀಚರು ಇಲ್ಲುಂಟು. ಕಬ್ಬಿನ ಹಾಲೆಂದು ವಿಷವನ್ನು ಕುಡಿಯುವ ನೀಚರು ಇಲ್ಲುಂಟು. ಯಾವ ಶಿಲ್ಪಿ ಕೆತ್ತಿದ ನಮ್ಮ ಲೋಕದ ಚಿತ್ತವನ, ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ, ಅವನ ಗುಣಗಾನನ.
ಸಾರ್ ಗಂಟೂರಿದಾರ ಸಾರ್.
ಮೊದ್ಲು ಹಾಗೇನೆ ಸ್ವಲ್ಪ ಕುಡಿ,
ಬೇಡ
ಆಮೇಲೆ ಎಲ್ಲ ಸರೋಗುತ್ತೆ.
ಸರ್, ತಲೆ ಸುತ್ತ ಸರ್.
ಶಂಕರ್, ನೀನ್ ಚಿಂತನೆ ಬಿಡಬೇಕಾದ್ರೆ ಬೇರೆ ಮಾರ್ಗನೇ ಇಲ್ಲ.
ಹಂಗಂದ್ರ
ಆ ನೀನು ಚಿಂತೆ ಮರೆ.
ಶಂಕರ್, ಇಷ್ಟೇ ಅಲ್ಲ, ನಿನಗೆ ಸ್ವರ್ಗ ಸ್ವರ್ಗ ತೋರಿಸ್ತೀನಿ.
ಸ್ವರ್ಗ ಅಂತ ಸ್ವರ್ಗ ಏನು ಸರ್?
ಶಂಕರ್, ನಿನ್ಗೆ ಸ್ವರ್ಗನ ತೋರಿಸ್ತೀನಿ ಬಾ. ಆ ಕೆಂಚಕ್ಕಳ ಆರೇಂಜ್ ಮಾಡ್ರು.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಹೇ ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದೆ ಈ ದಿನ ನಿಶೆಯು, ನೆತ್ತಿಗೇರಿದೆ ಈ ದಿನ ನಿಶೆಯು,
ದುನಿಯ ನಮ್ಮದೆ ಬಾ ಮಗ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯ ನೀ ಗೋಲಿ, ಬರವು ಕೆಟ್ಟಿರೋ ನಾಲಿಗೆಗೆ ಚಟವು ಮಾಮೂಲಿ.
ಯಾರು ಬಂದರು ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ,
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
ಏ ಧರ್ಮ, ಅವತ್ತು ನನ್ ತಂಗಿ ಶೀಲ ನೀನ ಮಾಡ್ದಲ್ಲ, ಬಿಡಲ್ಲ ಕಣ, ಬಿಡಲ್ಲ.
ದೇವೇಂದ್ರ, ಶಂಕರ್ ಹೊರಟೆ ಹೋದ. ಆ ಧರ್ಮಣ್ಣ ಅಂದ್ರೆ?
ಈ ಊರಲ್ಲಿ ಆ ಧರ್ಮಣ್ಣ ಅಂದ್ರೆ ಪ್ರಕಾಶ್. ಪ್ರಕಾಶ್ ನನ್ ವೈರಿ ಅಂದ್ರೆ ಆ ಧರ್ಮಣ್ಣನ ಕಣೋ. ಇನ್ನು ಮುಂದೆ ನೋಡ್ತಾ ಇರು. ಈ ಶಂಕರ್ನ ನನ್ನ ಆಪ್ತನಾಗಿ ಮಾಡ್ಕೊಂಡು ಹೇಗ್ ಮಟ್ಟ ಹಾಕ್ತೀನಿ ಅಂತ. ಬಾ ಕುಂತ್ಕೋ, ಇನ್ನೊಂದ್ ಪೆಗ್ ಹಾಕು ಬಾ ಇದೇ ಡೈಲಾಗಲ್ಲಿ.